ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ಸಾಕಷ್ಟು ಸಮಯದಿಂದ ವಿಡಿಯೋಗಳನ್ನು ಮಾಡದೇ ಇರೋ ಕಾರಣಕ್ಕೆ ತಾವೆಲ್ಲ ಸಾವಿರಾರು ಜನ ಪ್ರಶ್ನೆ ಕೇಳ್ತಾ ಇದ್ರಿ, ಮೆಸೇಜ್ ಮಾಡ್ತಿದ್ರಿ, ಕಮೆಂಟ್ ಮಾಡ್ತಾಯಿದ್ರಿ. ತುಂಬ ದಿವಸ ಆಯಿತು ನೀವು ವಿಡಿಯೋ ಹಾಕಿಲ್ಲ ಆ ರೀತಿ ತಾವು ತುಂಬ ಕೇಳ್ತಾ ಇದ್ರಿ. ನನಗೂ ಸಹಿತ ನಿಮ್ಗೆ ಕಲಿಸಿಕೊಡ್ಬೇಕು, ಈ ವಾಸ್ತುವನ್ನು ತಿಳಿಸ್ಬೇಕು, ಇನ್ನೂ ಹೆಚ್ಚಿನ ವಿಷಯವನ್ನು ಹೇಳಬೇಕು ಅನ್ನುವಂಥ ಆ ಥರ ತುಂಬ ಇದ್ದರೂ ಸಹಿತ ಕೆಲಸದ ಒತ್ತಡದಿಂದಾಗಿ, ಸಮಯದ ಅಭಾವದಿಂದಾಗಿ ನನಗೆ ಇದನ್ನು ಮಾಡೋಕ್ಕಾಗ್ತಾ ಇರಲಿಲ್ಲ. ದಯವಿಟ್ಟು ಈ ಗ್ಯಾಪ್ಗೆ ಒಂದು ಕ್ಷಮೆ ಇರಲಿ. ಇಂದು ಆರೋಗ್ಯದ ಸಂಬಂಧಪಟ್ಟಂತಹ ವಿಷಯಗಳಲ್ಲಿ ಮನೆಯ ಒಳಗಡೆ ಯಾವ ರೀತಿಯ ದೋಷ ಆದರೆ ಯಾವ ರೀತಿಯ ಆರೋಗ್ಯದ ಸಮಸ್ಯೆ ಬರುತ್ತೆ ಅನ್ನೋದರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ. ಸಾಮಾನ್ಯವಾಗಿ ಏನಾಗುತ್ತಪ್ಪ ಅಂದರೆ, ಇಲ್ಲಿ ನೋಡಿ, ಇದು ಉತ್ತರ, ಇದು ದಕ್ಷಿಣ, ಇದು ಪೂರ್ವ, ಇದು ಪಶ್ಚಿಮ. ಇಲ್ಲಿ ರಸ್ತೆ ಎಲ್ಲಿ ಬೇಕಾದ್ರೂ ಇರಲಿ, ಅದು ಬೇರೆ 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 ವಿಷಯ ಅದು. ಯಾಕೆಂದರೆ ಕೆಲವೊಬ್ಬರೆಲ್ಲ ಏನು ಮಾಡ್ತಾರೆ ಅಂದರೆ ದಕ್ಷಿಣಕ್ಕೆ ರಸ್ತೆ ಇದ್ದಾಗ ಈ ರೀತಿ ಮಾಡ್ಕೊಂಡಿರ್ತಾರೆ, ಕೆಲವರು ಉತ್ತರಕ್ಕೆ ರಸ್ತೆ ಇದ್ದಾಗ ಈ ರೀತಿ ಮಾಡ್ಕೊಂಡಿರ್ತಾರೆ, ಅಥವಾ ಪೂರ್ವಕ್ಕೆ ರಸ್ತೆ ಇದ್ದಾಗಲೂ ಈ ರೀತಿ ಮಾಡ್ಕೊಂಡಿರ್ತಾರೆ. ಇದೇನರ್ಥ? ಇದು ಮಧ್ಯ ಎಲ್ ಅಂತ ಬರೆದಿಲ್ಲ, ಈ ಜಾಗ ಏನಿದೆ ಲಿಫ್ಟ್ ಅಂತ, ಇದು ಸ್ಟೇರ್ ಕೇಸ್. ಅದು ಹಿಂಗೆ ಬೇಕಾದ್ರೂ ಹತ್ತಿರ್ಬೋದು, ಹಿಂಗೆ ಬೇಕಾದ್ರೂ ಹತ್ತಿರ್ಬೋದು. ಸೊ ಈ ರೀತಿ ನೀವು ವ್ಯವಸ್ಥೆ ಮಾಡ್ಕೊಂಡು ಇಲ್ಲಿಂದ ಹೊರಗಡೆ ಬಂದ್ಬಿಟ್ಟು ಈ ರೀತಿ ಮನೆಯನ್ನು ಕಟ್ಕೊಂಡಿರ್ತೀರಿ. ಅಥವಾ ಉತ್ತರಕ್ಕೆ ರಸ್ತೆ ಇದ್ದಾಗ ಈ ರೀತಿ ಮಾಡ್ಕೊಂಡಿರ್ತೀರಿ, ಅಥವಾ ದಕ್ಷಿಣಕ್ಕೆ, ಪಶ್ಚಿಮಕ್ಕೆ. ಸೊ ಯಾವುದೇ ರೀತಿಯಲ್ಲಿ ಯಾವ ಭಾಗ ಕಟ್ಟಾಗಿರುತ್ತೋ ಆ ಭಾಗಕ್ಕೆ ಸಂಬಂಧಪಟ್ಟ ರೀತಿಯಲ್ಲಿ ಅಂತಹ ಮನೆಗಳಲ್ಲಿ ಆರೋಗ್ಯದ ಸಮಸ್ಯೆ ಆಗುತ್ತೆ. ಉದಾಹರಣೆಗೆ ಇಲ್ಲಿ ಪೂರ್ವ ಭಾಗವನ್ನು ನೀವು ಕಟ್ ಮಾಡಿಕೊಂಡು ಲಿಫ್ಟು, ಸ್ಟೇರ್ ಕೇಸು ಮಾಡಿಕೊಂಡು ಮೂರೋ ನಾಲ್ಕೋ ಫ್ಲೋರೋ ಮನೆಗಳನ್ನು ಮಾಡಿಕೊಂಡು ಈ ರೀತಿ ಮಾಡ್ಕೊಂಡಿದ್ದೀರಿ ಅಂತಂದರೆ ಖಂಡಿತವಾಗಿಯೂ ಇಲ್ಲಿ ಹೊಟ್ಟೆಗೆ ಸಂಬಂಧಪಟ್ಟಂಥ ಕಾಯಿಲೆ ಇರುತ್ತೆ. ಗಂಡು ಮಕ್ಕಳಿಗೆ ಅಲ್ಸರ್ನಂಥ ಕಾಯಿಲೆ ಬರಬಹುದು, ಅಥವಾ ಹೊಟ್ಟೆಗೆ ಸಂಬಂಧಪಟ್ಟಂಥ ಆಪರೇಷನ್ ಆಗುವಂಥ ಸಂದರ್ಭ ಬರ್ಬೋದು. ಇನ್ನು ಹೆಣ್ಣು ಮಕ್ಕಳಿಗಾದರೆ ಗರ್ಭಕೋಶದ ತೊಂದರೆ ಬರಬಹುದು. ಇನ್ನು ಬೆನ್ನಿಗೆ ಸಂಬಂಧಪಟ್ಟಂಥದ್ದು, ಮೂಳೆಗೆ ಸಂಬಂಧಪಟ್ಟಂಥದ್ದು, ಇಂಥ ಕಾಯಿಲೆಗಳು ಈ ರೀತಿ ಪೂರ್ವ ಭಾಗವನ್ನು ನೀವು ತುಂಡು ಮಾಡಿಕೊಂಡು ಸ್ಟೇರ್ ಕೇಸು, ಲಿಫ್ಟನ್ನು ಮಾಡಿಕೊಂಡಾಗ ಈ ಸಮಸ್ಯೆಗಳು ಬರುತ್ತೆ. ಇನ್ನು ಉತ್ತರ ಭಾಗದಲ್ಲಿ ಈ ರೀತಿ ನೀವು ಮಾಡಿಕೊಂಡಿದ್ರೆ ಇಲ್ಲೇನಾಗುತ್ತೆ? ಹಣಕಾಸಿನ ತೊಂದರೆ ಖಂಡಿತವಾಗ್ಲೂ ಇರುತ್ತೆ. ತಲೆಗೆ ಸಂಬಂಧಪಟ್ಟಂಥ ಕಾಯಿಲೆ ಇರುತ್ತೆ, ಅದು ಹೆಡ್ಡೇಕ್ ಇರಬಹುದು, ಅಥವಾ ಆಕ್ಸಿಡೆಂಟ್ ಆಗಿ ತಲೆ ಹೊಡೆತ ಬೀಳುವಂಥ ಸಂದರ್ಭ ಬರಬಹುದು, ಅಥವಾ ನರಕ್ಕೆ ಸಂಬಂಧಪಟ್ಟಂಥ ತೊಂದರೆ ಬರಬಹುದು.
ಈ ರೀತಿಯೆಲ್ಲ ಈ ಉತ್ತರವನ್ನು ಕಟ್ ಮಾಡಿಕೊಂಡು ಮಾಡಿದವಾಗ ತೊಂದರೆ ಬರುತ್ತೆ. ಇನ್ನು ಪಶ್ಚಿಮಕ್ಕೆ ನೀವು ಈ ರೀತಿ ಮಾಡಿಕೊಂಡಾಗ ಅಂತಹ ಕಟ್ಟಡಗಳಲ್ಲಿ ವಾಸವಾಗಿರುವಂಥ ವಯಸ್ಕರಿಗೆ, ಏಜ್ ಆಗಿರೋರಿಗೆ ಇದು ಹೆಚ್ಚು ಸಮಸ್ಯೆಯನ್ನು ಕೊಡುತ್ತೆ. ಮತ್ತು ಹಿರಿಯರೊಂದಿಗೆ ಸಂಬಂಧವನ್ನು ಹಾಳು ಮಾಡುತ್ತೆ. ತಂದೆ ತಾಯಿ ಜೊತೆ ಸಂಬಂಧ ಹಾಳು ಮಾಡುತ್ತೆ, ಅಕ್ಕ ತಂಗಿಯ ಜೊತೆ ಸಂಬಂಧ ಹಾಳು ಮಾಡುತ್ತೆ, ಆರೋಗ್ಯದಲ್ಲಿ ಸಾಕಷ್ಟು ಸಮಸ್ಯೆಯನ್ನು ಕೊಡುತ್ತೆ, ಆಪರೇಷನ್ ಆಗುವಂಥ ಅವಕಾಶಗಳನ್ನು ಹೆಚ್ಚು ಸೂಚನೆ ಮಾಡುತ್ತೆ. ಎಸ್ಪೆಷಲಿ ಬೆನ್ನು ನೋವಿಗೆ ಸಂಬಂಧಪಟ್ಟಂಥದ್ದು, ಸೊಂಟಕ್ಕೆ ಸಂಬಂಧಪಟ್ಟಂಥದ್ದು ಆರೋಗ್ಯದ ಸಮಸ್ಯೆ ಇಲ್ಲಿ ಬರುತ್ತೆ. ಇದೇ ರೀತಿ ನೀವು ದಕ್ಷಿಣ ಭಾಗದಲ್ಲಿ ಮಾಡಿಕೊಂಡಿದ್ದರೆ ಅಲ್ಲಿ ಸಹೋದರ ಸಂಬಂಧಗಳು ತುಂಬ ಹಾಳಾಗ್ತವೆ. ಸೊಂಟಕ್ಕೆ ಸಂಬಂಧಪಟ್ಟದ್ದು, ಎದ್ದು ಓಡಾಡೋಕ್ಕಾಗಲಾರಂಥ ಪರಿಸ್ಥಿತಿ ಬರುವಂಥದ್ದು, ಸೊಂಟಕ್ಕೆ ತೊಂದರೆ ಬಂದು ಕಾಲಿನ ಸ್ವಾಸ್ಥ್ಯ ಕಳ್ಕೊಳ್ಳುವಂಥದ್ದು, ಇಂಥ ರೀತಿಯ ಸಮಸ್ಯೆಗಳು ಈ ದಕ್ಷಿಣಕ್ಕೆ ಬಂದಾಗ ಬಂದಿರುತ್ತೆ. ಒಂದು ನಿಮ್ಮ ಪ್ರಶ್ನೆ ಏನು ಬರುತ್ತೆ, ಸೊ ನಾವು ಹಾಗಾದ್ರೆ ಈ ರೀತಿ ಮಾಡ್ಕೊಳ್ಬೇಕು, ಸ್ಟೇರ್ ಕೇಸ್ ಎಲ್ಲಿ ಕೊಡಬೇಕು ಹಾಗಿದ್ರೆ? ನಾವು ಒಂದು ಸ್ಟೇರ್ ಕೇಸನ್ನು ಮಾಡಿಕೊಂಡಾವಾಗ ಮಧ್ಯಭಾಗದಲ್ಲಿ, ಅಂದರೆ ಸೈಟಿನ ಬ್ರಹ್ಮಸ್ಥಾನಕ್ಕೆ ಬರದೇ ಇರೋ ರೀತಿಯಲ್ಲಿ ಮಧ್ಯ ಲಿಫ್ಟನ್ನು ಕೊಟ್ಕೊಂಡು ಸುತ್ತ ಸ್ಟೇರ್ ಕೇಸ್ ಬರೋ ರೀತಿಯಲ್ಲಿ, ಅಥವಾ ಒಂದು ಕಾರ್ನರ್ನೊಳಗೆ ಸ್ಟೇರ್ ಕೇಸ್ ಬಂದು ಒಂದು ಅದರ ಪಕ್ಕನೋ ಅಥವಾ ಮತ್ತೊಂದು ಅನುಕೂಲತೆ ಆಗುವಂಥ ಜಾಗೆಯಲ್ಲೋ ಲಿಫ್ಟನ್ನು ಕೊಟ್ಟು ಆ ರೀತಿ ವ್ಯವಸ್ಥೆ ಮಾಡಿಕೊಳ್ಬಹುದು. ಆ ಮಾಡಿಕೊಳ್ಳೋದರ ಜೊತೆಗೆ ನೀವು ಅಲ್ಲಿ ಬರುವಂತಹ ಮನೆಯನ್ನು ಅದು ರೆಕ್ಟ್ಯಾಂಗ್ಯುಲರ್ ಶೇಪ್ನಲ್ಲೇ ಬರೋ ರೀತಿಯಲ್ಲಿ ನೀವು ಮಾಡಿದರೆ ನಿಮಗೆ ಈ ಸಮಸ್ಯೆಗಳು ಬರಲ್ಲ. ಈಗ ಸಪೋಸು ಇದೇ ಭಾಗದಲ್ಲಿ ನೀವು ಟೋಟಲ್ ಇದಿಷ್ಟನ್ನು ಮನೆ ಅಂತ ಲೆಕ್ಕ ಇಟ್ಕೊಂಡಾಗ ಇದು ಕಟ್ಟಾಗುತ್ತೆ. ಇದೇ ದೊಡ್ಡ ಜಾಗ ಇದ್ದು ಇದನ್ನು ಈ ರೀತಿ ಪಾರ್ಟ್ ಮಾಡಿಕೊಂಡು ಈ ರೀತಿ ಪಾರ್ಟ್ ಮಾಡಿಕೊಂಡು ಇಲ್ಲೊಂದು ಮನೆ ಇಲ್ಲೊಂದು ಮನೆ ಇಲ್ಲೊಂದು ಮನೆ ಮಾಡಿಕೊಂಡು ಇದು ತೊಂದರೆ ಕೊಡಲ್ಲ. ಸೊ ಈ ಭಾಗದಲ್ಲೂ ಸಹಿತ ಹಾಗೇನೆ. ಆದರೆ ಒಂದು ಮನೆಯ ಒಳಗಡೆ ಈ ರೀತಿ ನೀವು ಕಟ್ ಮಾಡಿದವಾಗ ಮಾತ್ರ ಇಂಥ ಆರೋಗ್ಯದ ಸಮಸ್ಯೆಗಳು ಹೆಚ್ಚು ಬರುತ್ತವೆ. ಸೊ ಆ ಕಾರಣಕ್ಕೆ ನೀವು ಸ್ಟೇರ್ ಕೇಸನ್ನು ಕೊಡಬೇಕಾದ್ರೆ ನೀವು ಉಪಯೋಗಿಸುವಂತಹ ಮನೆಯ ಒಳಗಡೆ ಯಾವುದೇ ದಿಕ್ಕು ಸಹಿತ ತುಂಡಾಗದ ರೀತಿಯಲ್ಲಿ ಸ್ಟೇರ್ ಕೇಸ್ ಒಳಗಡೆ ಬಂದು ನಿಮ್ಮ ಆರೋಗ್ಯ, ಹಣಕಾಸು, ನೆಮ್ಮದಿ ಎಲ್ಲದನ್ನೂ ಒಂದೊಂದು ಭಾಗ ಒಂದೊಂದು ತೊಂದರೆಯನ್ನು ಕೊಡುತ್ತೆ. ಸೊ ಅವುಗಳೆಲ್ಲದನ್ನೂ ನೀವು ಸೂಕ್ಷ್ಮವಾಗಿ ಗಮನಿಸಿಕೊಂಡು ತಜ್ಞರನ್ನು ಸಂಪರ್ಕಿಸಿ ನೀವು ಸರಿ ಮಾಡ್ಕೊಳ್ಳೋದ್ರಿಂದ ಅಂತಹ ಸಮಸ್ಯೆಗಳನ್ನು ಎದುರಿಸುವಂಥ ಸಂದರ್ಭ ಬರೋದಿಲ್ಲ. ಆ ಕಾರಣಕ್ಕಾಗಿ ಮನೆಯ ಒಳಗಡೆಯ ಭಾಗ, ಹೊರಗಡೆಗೆ ಅನುಕೂಲಕ್ಕೆ ಅಂತ ಉಪಯೋಗಿಸುವಂಥ ಜಾಗ ತುಂಡು ಮಾಡಬಾರ್ದು. ಅಂದರೆ ಮನೆಯ ಒಳಗಡೆ ಭಾಗ ನಿಮಗೆ ರೆಕ್ಟ್ಯಾಂಗ್ಯುಲರ್ ಶೇಪ್ನಲ್ಲಿಯೇ ಇರಬೇಕು. ಪೂರ್ವ ಪಶ್ಚಿಮ ಉದ್ದ ಇದ್ದವಾಗ ಮನೆಯು ಸಹಿತ ಪೂರ್ವ ಪಶ್ಚಿಮದಲ್ಲೇ ಉದ್ದ ಬರಬೇಕು. ಉತ್ತರ ದಕ್ಷಿಣ ಉದ್ದ ಇದ್ದವಾಗ ಮನೆಯು ಸಹಿತ ಉತ್ತರ ದಕ್ಷಿಣದಲ್ಲೇ ಉದ್ದ ಇರಬೇಕು. ಇದು ಬರೀ ಸ್ಟೇರ್ ಕೇಸ್ ಅನ್ನೋ ಕಾನ್ಸೆಪ್ಟ್ ಈ ರೀತಿ ತುಂಡಾಗಿದೆಯಾ ಅಂತ ಕೇಳಿಕೊಂಡ್ರೆ ಅದು ಸಹಿತ ತಪ್ಪೇನೆ. ಕೆಲವೊಬ್ಬರು ಮನೆಯ ಚಂದಕ್ಕೋಸ್ಕರ ಡೈನಿಂಗ್ನೊಳಗೆ ಈ ರೀತಿ ಪಾರ್ಟ್ ಮಾಡ್ಕೊಂಡು ಅಲ್ಲಿ ಗಾರ್ಡನ್ ಮಾಡ್ಕೊಂಡಿರ್ತಾರೆ, ಅದು ಸಹಿತ ತಪ್ಪೇನೆ. ಇನ್ನು ಕೆಲವೊಬ್ಬರು ಡಕ್ ಅಂತ ಹೇಳಿ ಕೊಟ್ಕೊಂಡಿರ್ತಾರೆ, ಅದು ಸಹಿತ ಹಿಂಗೇನೆ ಮಾಡ್ಕೊಂಡಿರ್ತಾರೆ, ಅದು ಸಹಿತ ತಪ್ಪು ಅಂತಲೇ ಸೂಚನೆ ಮಾಡುತ್ತೆ. ಹಾಗಾಗಿ ತುಂಡಾಗುವಂತಹ ಜಾಗೆ ಕಾರಣಗಳು ಯಾವ್ದು ಬೇಕಾದ್ರೂ ಇರಲಿ, ಯಾವ ಅನುಕೂಲತೆಗೆ ಬೇಕಾದ್ರೂ ಇರಲಿ, ಯಾವ ಚಂದಕ್ಕೆ ಬೇಕಾದ್ರೂ ಇರಲಿ, ದೋಷ ಆದವಾಗ ತೊಂದರೆಯನ್ನು ತಾವು ಅನುಭವಿಸಿಯೇ ಅನುಭವಿಸ್ತೀರಿ. ದೋಷ ಆಗದೇ ಇರೋ ರೀತಿಯಲ್ಲಿ ಮನೆಯನ್ನು ಕಟ್ಟಿಕೊಂಡು ನೆಮ್ಮದಿಯನ್ನು ಜೀವನ ಮಾಡಬೇಕು ಅನ್ನುವಂಥ ತೀರ್ಮಾನ ತಾವೇ ತಗೊಳ್ಬೇಕೇ ವಿನಃ ಬೇರೆ ಯಾರೂ ತಗೊಳ್ಳೋದಕ್ಕೆ ಸಾಧ್ಯತೆಗಳಿಲ್ಲ. ನೀವು ಮಾಡುವಂತಹ ತಪ್ಪುಗಳು ನಿಮ್ಮ ಆರೋಗ್ಯಕ್ಕೇ ತೊಂದರೆ ಕೊಡುತ್ತೆ. ಸೊ ಆ ಕಾರಣಕ್ಕಾಗಿ ಮನೆಯನ್ನು ನಿರ್ಮಿಸುವಾಗ ಒಂದಕ್ಕೆ ನಾಲ್ಕು ಕಡೆಗೆ ವಿಚಾರಿಸಿ, ತಜ್ಞರನ್ನು ಸಂಪರ್ಕಿಸಿ ನಂತರ ಮನೆಯನ್ನು ನಿರ್ಮಿಸಿ. ಇನ್ನು ಹೆಚ್ಚಿನ ವಿಡಿಯೋವನ್ನು ಪ್ರತಿ ವಾರವೂ ಮಾಡುವಷ್ಟು ಪ್ರಯತ್ನ ಮಾಡ್ತೇನೆ. ಕೆಲಸದ ಒತ್ತಡ, ಸಮಯದ ಅಭಾವ ಇರೋದರಿಂದ ಕೆಲವೊಂದು ಸಾರಿ ವ್ಯತ್ಯಾಸ ಆಗುತ್ತೆ, ಅನುಸರಿಸಿಕೊಳ್ಳಿ. ನಮಸ್ಕಾರ.